ಪ್ರಿಯ ವೀಕ್ಷಕರೇ, ನಮಸ್ಕಾರ. ವಿಜಯಪುರ ಸೆಂಟ್ರಲ್ಗೆ ಸ್ವಾಗತ. ಪ್ರತಿ ವರ್ಷ ಜೂನ್ ಇಪ್ಪತ್ತೊಂದರಂದು ವಿಶ್ವದ ಸಂಗೀತ ಪ್ರಿಯರು ಸಂತಸ ಪಡುವ ದಿನ ಅಂದರೆ ವಿಶ್ವ ಸಂಗೀತ ದಿನ. ವಿಶ್ವದಾದ್ಯಂತ ಬೇರೆ ಬೇರೆ ದೇಶಗಳಲ್ಲಿ ಸಾವಿರಾರು ರೀತಿಯ ಸಂಗೀತ ವೈವಿಧ್ಯಗಳನ್ನು ಅನುಸರಿಸ್ತಾರೆ. ಸಂಗೀತಕ್ಕೆ ಸಪ್ತಸ್ವರಗಳೇ ಮೂಲವಾಗಿದ್ದರೂ ವ್ಯಕ್ತಿಗತ ಅಭಿರುಚಿ ಅಥವಾ ಸಮಾಜದ ವಿವಿಧ ಸಂಸ್ಕೃತಿಗಳ ವಿಭಿನ್ನ ಸಮುದಾಯಗಳ ಅಭಿರುಚಿಗೆ ತಕ್ಕಂತೆ ರಾಗ ಸಂಯೋಜನೆಗಳು ರೂಪುಗೊಳ್ಳುತ್ತವೆ. ಸಂಗೀತಕ್ಕೆ ಯಾವುದೇ ಭಾಷೆಯ ಇತಿಮಿತಿಗಳಿಲ್ಲ, ಗಡಿಯ ಚೌಕಟ್ಟಿಲ್ಲ. ವಿಭಿನ್ನ ಪರಿಸರದ ವಿಭಿನ್ನ ಮನಸ್ಥಿತಿಯ ಜನರ ಮನಸ್ಸಿಗೆ ತಕ್ಕಂತೆ ನಾನಾ ಪ್ರಕಾರಗಳ ಸಂಗೀತ ಸಾಧನಗಳನ್ನು ಬಳಸಿಕೊಂಡು ಹಾಡಿ ನುಡಿಸಿ ತಾವೂ ಸಂತೋಷಪಟ್ಟು ಇತರರನ್ನೂ ಸಂತೋಷಪಡಿಸುವುದು ಗಾಯಕರ ಅಥವಾ ವಾದ್ಯಗಾರರ ಗುರಿಯಾಗಿರುತ್ತೆ. ವೀಕ್ಷಕರೇ, ಸಂಗೀತಕ್ಕೆ ಸೋಲದವರು ಯಾರು? ಎಲ್ಲರನ್ನ ತಲೆದೂಗುವಂತೆ ಮಾಡಿ ಬೇರೊಂದು ಲೋಕಕ್ಕೆ ನಮ್ಮನ್ನು ಸೆಳೆಯುವ ಶಕ್ತಿ ಇರುವುದು ಸಂಗೀತಕ್ಕೆ ಮಾತ್ರ. ಅದು ಶಾಸ್ತ್ರೀಯ ಸಂಗೀತ ಇರ್ಬೋದು, ಉತ್ತರಾದಿ ಅಥವಾ ದಕ್ಷಿಣಾದಿ ಸಂಗೀತ ಇರ್ಬೋದು, ಅಥವಾ ಸಿನಿಮಾ ಸಂಗೀತ, ಭಾವಗೀತೆಗಳು, ಭಕ್ತಿಗೀತೆಗಳು, ಯಾವುದೇ ಇರಲಿ ಕೇಳುಗರ ಮನಕಾನಂದ ನೀಡುವುದೇ ಅದರ ಉದ್ದೇಶ. ಕಿವಿಗಿಂಪಾಗುವಂತೆ ಸಂಗೀತದ ಸವಿ ತಲುಪಿಸುವುದರಲ್ಲಿ ಸಂಗೀತ ವಾದ್ಯಗಳ ಪಾತ್ರ ತುಂಬ ದೊಡ್ಡದು. ವೀಣೆ, ಸಿತಾರ್, ಕೊಳಲು, ವಯೋಲಿನ್, ಹಾರ್ಮೋನಿಯಂ, ತಬಲಾ, ಖಂಜರ, dholak, harmonium, pad, guitar, accordion, saxophone, drums, trumpet, piano, bass guitar, tambourine ಈ ಎಲ್ಲವುಗಳನ್ನು ಸಾಂದರ್ಭಿಕವಾಗಿ ಬಳಸಿ ಸಿನಿ ರಸಿಕರನ್ನು ತೃಪ್ತಿಪಡಿಸುವ ಸಂಗೀತ ನಿರ್ದೇಶಕರಿಗೆ ತಲೆಬಾಗಲೇಬೇಕು. ಸಂಗೀತ ಲಯಬದ್ಧವಾಗಿ ಬರಲು, ಸರಿಯಾದ ರೀತಿಯಲ್ಲಿ ನಡೆಯಲು music ಕಾಂಪೋಸರ್ಗಳ ಪಾತ್ರ ದೊಡ್ಡದು. ಭಾರತೀಯ ಸಂಗೀತ ಕ್ಷೇತ್ರಕ್ಕೆ ಬರೋದಾದರೆ ಆದಿಕಾಲದಿಂದಲೂ ಅತಿ ದೊಡ್ಡ ಪರಂಪರೆಯೇ ಇದೆ. ಭಾರತೀಯ ಸಂಗೀತದ ಪಿತಾಮಹನೆಂದೇ ಖ್ಯಾತರಾದ ಭರತ ಮುನಿಯವರನ್ನು ಮರಿಲಿಕ್ಕೆ ಸಾಧ್ಯನಾ? ಆದರೆ ಇಂದು ಶಾಸ್ತ್ರೀಯ ಸಂಗೀತದ ಪಿತಾಮಹರಾದ ಇವರ ಹೆಸರು ಯಾರ ಸ್ಮೃತಿಯಲ್ಲೂ ಇಲ್ಲ ಅನ್ನೋದೇ ವಿಷಾದಕರವಾಗಿದೆ. ಸಂಗೀತ ಪ್ರಿಯರನ್ನು ಬಿಡಿ, ಮಹಾನ್ ಸಂಗೀತ ನಿರ್ದೇಶಕರಿಗೆ ಈ ಹೆಸರು ನೆನಪಿನಲ್ಲಿರೋದು ಅನುಮಾನ.
ಈ ಸಂದರ್ಭದಲ್ಲಿ ತಾನ್ಸೇನರ ಸ್ಮರಣೆಯ ಅಗತ್ಯವಿದೆ. ಉಸ್ತಾದ್ ಅಲಿ ಅಕ್ಬರ್ ಖಾನ್, ಹರಿಪ್ರಸಾದ್ ಚೌರಾಶಿಯಾ, ಎಂ ಎಸ್ ಸುಬ್ಬಲಕ್ಷ್ಮಿ ಸಹೋದರಿಯರು, ಬಿಸ್ಮಿಲ್ಲಾ ಖಾನ್, ಪಂಡಿತ್ ರವಿಶಂಕರ್, ಝಾಕಿರ್ ಹುಸೇನ್, ಶಿವಕುಮಾರ್ ಶರ್ಮಾ ಇವರೆಲ್ಲ ಭಾರತೀಯ ಸಂಗೀತ ಪರಂಪರೆಯ ರಾಯಭಾರಿಗಳಾಗಿ ಕಂಗೊಳಿಸಿ ಸಂಗೀತ ಲೋಕವನ್ನು ಶ್ರೀಮಂತಗೊಳಿಸಿದ್ದಾರೆ. ಹಿಂದೂಸ್ತಾನಿ ಸಂಗೀತ ಮತ್ತು ಕರ್ನಾಟಕ ಸಂಗೀತ ಶೈಲಿಯ ಪ್ರಕಾರಗಳು ಕೆಲವರಿಂದ ಉನ್ನತ ಮಟ್ಟವನ್ನು ತಲುಪಿವೆ. ಇವರಲ್ಲಿ ಎಂ ಎಸ್ ಸುಬ್ಬುಲಕ್ಷ್ಮಿ ಸಹೋದರಿಯರು, ಪಂಡಿತ್ ರವಿಶಂಕರ್ ಅವರುಗಳು ಈ ಕ್ಷೇತ್ರವನ್ನು ಶ್ರೀಮಂತಗೊಳಿಸಿದ್ದಾರೆ. ಭಾರತದ ಗಾನಕೋಗಿಲೆ ಲತಾ ಮಂಗೇಶ್ಕರ್, ಆಶಾ ಭೋಸ್ಲೆ, ಮೊಹಮ್ಮದ್ ರಫಿ, ಕಿಶೋರ್ ಕುಮಾರ್, ಮುಖೇಶ್, ಶಂಕರ್ ಮಹಾದೇವನ್, ಹರಿಹರನ್ ಇವರೆಲ್ಲ ಭಾರತೀಯ ಚಿತ್ರಗೀತೆಗಳನ್ನು ಸಂಪನ್ನಗೊಳಿಸಿದ್ದಾರೆ. ಇವರ ಕಾಲ ಸಂಗೀತದ ಸುವರ್ಣ ಯುಗವೇನು ಎಂದರೆ ಅತಿಶಯೋಕ್ತಿ ಆಗಲಾರದು. ಇನ್ನು ದಾಸ ಪರಂಪರೆಯಲ್ಲಿ ಪುರಂದರದಾಸರ ಕೊಡುಗೆ ಅಗ್ರಗಣ್ಯ ಸ್ಥಾನದಲ್ಲಿದೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಜಗದೋದ್ಧಾರನ, ಪವಮಾನ ಜಗದ ಪ್ರಾಣ ಇನ್ನು ಮುಂತಾದ ಹಾಡುಗಳು ಜನಪ್ರಿಯವಾಗಿ ಭಕ್ತಿ ಪಂಥವನ್ನು ಬಿಗಿದಪ್ಪುವ ಸ್ಫೂರ್ತಿ ನೀಡಿದೆ. ಪಂಡಿತ್ ಭೀಮಸೇನ್ ಜೋಶಿ, ಗಂಗೂಬಾಯಿ ಹಾನಗಲ್, ಪಂಡಿತ್ ಮಲ್ಲಿಕಾರ್ಜುನ್ ಮನ್ಸೂರ್, ಬಸವರಾಜ ರಾಜಗುರು, ಸವಾಯಿ ಗಂಧರ್ವ ಇವರು ಕರ್ನಾಡ ಸಂಗೀತ ಕ್ಷೇತ್ರದ ಮಿನುಗು ತಾರೆಗಳು. ಈ ಸಂದರ್ಭದಲ್ಲಿ ಸಂಗೀತ ಕ್ಷೇತ್ರಕ್ಕೆ ಅಪಾರ ಕೊಡುಗೆ ನೀಡಿದ ಗದುಗಿನ ಪುಣ್ಯಾಶ್ರಮದ ಗಾನಗಂಧರ್ವ ಪುಟ್ಟರಾಜ ಗವಾಯಿಗಳ ಸೇವೆ ಸ್ಮರಣೀಯ. ದಕ್ಷಿಣ ಭಾರತದ ಹೆಸರಾಂತ ಗಾಯಕ ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ದೇಶ ವಿದೇಶಗಳಲ್ಲೂ ಖ್ಯಾತನಾಮರಾಗಿದ್ದಾರೆ. ಪಿ ಬಿ ಶ್ರೀನಿವಾಸ್ ಅವರ ಜನಪ್ರಿಯತೆ ಬಗ್ಗೆ ಹೇಳಲೇಬೇಕಿಲ್ಲ. ಹತ್ತಾರು ಭಾಷೆಗಳಲ್ಲಿ ಹಾಡಿ ಗೀತೆ ರಚಿಸುವ ಬೌದ್ಧಿಕ ಸಂಪನ್ನತೆ ಅವರಿಗೆ ಅವರೇ ಸಾಟಿ. ಇನ್ನು ಕರುನಾಡ ಸಾಂಸ್ಕೃತಿಕ ರಾಯಭಾರಿಯಾಗಿದ್ದ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ ಸಂಗೀತ ಸೇವೆ ಖ್ಯಾತಿಯೇನೂ ಕಡಿಮೆ ಇಲ್ಲ. ಸಿನಿಮಾ ಸಂಗೀತದ ಮೂಲಕ ಕೋಟ್ಯಾಂತರ ಜನರ ಮನಸ್ಸಿಗೆ ಹರ್ಷವನ್ನು ತಂದು ಡಾಕ್ಟರ್ ರಾಜ್ಕುಮಾರ್ ಭಕ್ತಿಗೀತೆಗಳ ಹಾಡುಗಾರಿಕೆಯಲ್ಲೂ ಕೂಡ ಪಾರಮ್ಯ ಮೆರೆದಿದ್ದಾರೆ. ಇತ್ತೀಚಿನ ಪರಂಪರೆಯ ಗಾಯಕರಲ್ಲಿ S Janaki, P Susheela, Vani Jayaram, L R Eswari, Rajesh Krishnan, Vijay Prakash, Sonu Nigam, Shreya Ghoshal, Udit Narayan, Anuradha Paudwal, Kumar Sanu, Alka Yagnik, Sadhana Sargam ಹೀಗೆ ಒಂದೊಂದು ಹೆಸರನ್ನ ಹೇಳ್ತಾ ಹೋದರೆ ದೊಡ್ಡ ಪಟ್ಟಿನೇ ಇದೆ. ಇವರೆಲ್ಲ ಬಹುಭಾಷಾ ಚಿತ್ರಗೀತೆಗಳಿಗೆ ಧ್ವನಿಯಾಗಿ ಶ್ರೋತೃಗಳ ಕಿವಿಗಳಿಗೆ ಇಂಪಿನ ತಂಪನ್ನೆರೆದಿದ್ದಾರೆ.
ಸಂಗೀತವೆಂದರೆ ಕೇವಲ ಹಾಡುಗಾರರಿಂದಲೇ ಭವ್ಯ ಭಾವ ಮೂಡಿಸ್ಲಿಕ್ಕೆ ಆಗೋದಿಲ್ಲ. ಅನೇಕ ನುರಿತ ವಾದ್ಯಗಾರರ ನೈಪುಣ್ಯತೆ, ಅದರ ಜೊತೆಗೆ ಶ್ರಮ ಕೂಡ ಅಡಗಿರುತ್ತೆ. ಆದರೆ ಅವರೆಲ್ಲರ ಕುಶಲತೆಯ ಬಳಕೆ ಕೇವಲ ಸಂಗೀತ ನಿರ್ದೇಶಕರ ಜವಾಬ್ದಾರಿಯಾಗಿರುತ್ತೆ. ಅವರೂ ಸಹ ಸಂಗೀತ ಕ್ಷೇತ್ರ ವೈಭವಕ್ಕೆ ಸಾಕ್ಷಿಯಾಗಿರುತ್ತಾರೆ. R D Burman, S D Burman, Laxmikant Pyarelal, Bappi Lahiri ಮತ್ತು ಸಂಗೀತಕ್ಕೆ ಆಸ್ಕರ್ ಪ್ರಶಸ್ತಿ ಪಡೆದ ಎ ಆರ್ ರೆಹಮಾನ್ ಕೂಡ ಸ್ಮರಣೀಯರು. ಕನ್ನಡದಲ್ಲಿ ದೊಡ್ಡ ಪಟ್ಟಿಯೇ ಇದೆ. M Rangarao, G K Venkatesh, Ilaiyaraaja, P Kalingarao, Upendra Kumar, V Harikrishna, Ravi Basrur, Arjun Janya, C Ashwath, ಹೀಗೆ ಸಾಲು ಸಾಲು ಸಂಗೀತ ನಿರ್ದೇಶಕರು ಕನ್ನಡ ಚಿತ್ರ ಸಂಗೀತಕ್ಕೆ ತಮ್ಮ ತಮ್ಮ ಕಾಣಿಕೆ ನೀಡಿ ಮೆರುಗು ತಂದಿದ್ದಾರೆ. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಸಂಗೀತ ಬಿಟ್ಟು ಈ ಸಂತಸಮಯ ಜೀವನ ಕಲ್ಪಿಸಿಕೊಳ್ಳೋದು ಅಸಾಧ್ಯ. ಒಂದಿಲ್ಲೊಂದು ರೀತಿಯಲ್ಲಿ ವಿಶ್ವದಾದ್ಯಂತ ಎಲ್ಲರನ್ನ ತನ್ನೆಡೆಗೆ ಸೆಳೆದ ಏಕೈಕ ಬೃಹತ್ ಕಲೆ ಅಂದರೆ ಸಂಗೀತ ಒಂದೇ. ಸೃಷ್ಟಿ ಇರುವವರೆಗೆ, ಮನುಕುಲ ಇರುವವರೆಗೆ ಕಿವಿಯಿಂದ ಕಿವಿಗೆ ಮಾರ್ಧನಿಸಿ ಹೃದಯವನ್ನು ಸಂತಸಗೊಳಿಸುವ ಈ ಅಮೃತಧಾರೆ ಸದಾ ಹರಿಯುತ್ತಿರಲಿ, ವಿಶ್ವಕ್ಕೆ ನೆಮ್ಮದಿಯನ್ನು ನೀಡಲಿ. Ellellu sangeetave. ಈ ಸಂದರ್ಭದಲ್ಲಿ ಈ ಭೂಮಿಯ ಮೇಲಿನ ಸಂಗೀತ ಸಾಧಕರಿಗೆ, ಕೇಳುಗರಿಗೆ ವಿಶ್ವ ಸಂಗೀತ ದಿನದ ಶುಭಾಶಯ ಹಾಗೂ ಅಭಿನಂದನೆಗಳನ್ನು ಹೇಳ್ತಾ, ವೀಕ್ಷಕರೇ, ಇದು ವಿಜಯಪುರ ಸೆಂಟ್ರಲ್ನ ವಿಶೇಷ ಪ್ರಸ್ತುತಿ. ಹೆಜ್ಜೆ ಹೆಜ್ಜೆಗೂ ನಿಮ್ಮೊಂದಿಗೆ Vijayapur central. ನಮಸ್ಕಾರ.